ವೇಗವಾಗಿ ಬೆಳೆಯುತ್ತಿರುವ ಕುಶಾಲನಗರ ಪಟ್ಟಣದಲ್ಲಿನ ರಾಜಕಾಲುವೆಗಳ ಸರ್ವೆ ಕಾರ್ಯ ಮಾಡಿ ಕೂಡಲೇ ಒತ್ತುವರಿ ತೆರವುಗೊಳಿಸುವಂತೆ ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ಸೂಚಿಸಿದ್ದಾರೆ. ನೂತನ ಪುರಸಭೆ ಕಚೇರಿ ಸಭಾಂಗಣದಲ್ಲಿ ಅಧ್ಯಕ್ಷೆ ಜಯಲಕ್ಷ್ಮೀ ಚಂದ್ರು ಅಧ್ಯಕ್ಷತೆಯಲ್ಲಿ ಮುಂದುವರಿದ ಸಾಮಾನ್ಯ ಸಭೆಯಲ್ಲಿ ರಾಜಕಾಲುವೆ ಒತ್ತುವರಿ ವಿಚಾರ ಚರ್ಚೆಗೆ ಬಂತು. ಸಾಯಿ ಬಡಾವಣೆ ಮಾರ್ಗದ ವಿಶಾಲ್ ಮಾರ್ಟ್ ಬಳಿ ರಾಜಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡು ಖಾಸಗಿ ಬಡಾವಣೆ ನಿರ್ಮಾಣ ಮಾಡ್ತಿದ್ದಾರೆ ಎಂದು ಸದಸ್ಯ ಖಲೀಮುಲ್ಲಾ ಸಭೆಯ ಗಮನಕ್ಕೆ ತಂದರು. ಪುರಸಭೆ ವ್ಯಾಪ್ತಿಯಲ್ಲಿ ಸರ್ವೆ ಕಾರ್ಯ ಕೈಗೊಂಡು ರಾಜಕಾಲುವೆಗಳ ಒತ್ತುವರಿ ತೆರವುಗೊಳಿಸಲು ಕ್ರಮ ಕೈಗೊಳ್ಳಬೇಕೆಂದು ಮುಖ್ಯಾಧಿಕಾರಿ ಗಿರೀಶ್ ಅವರಿಗೆ ಶಾಸಕರು ನಿರ್ದೇಶನ ನೀಡಿದರು. ಶಾಸಕರ ಉಪಸ್ಥಿತಿಯಲ್ಲಿ ನಡೆದ ಸಭೆಯಲ್ಲೂ ಒಳಚರಂಡಿ ವಿಚಾರ ಮುನ್ನೆಲೆಗೆ ಬಂತು. ಕಾಮಗಾರಿಯ ಲೋಪದೋಷಗಳ ಬಗ್ಗೆ ಸದಸ್ಯರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಯುಜಿಡಿ ಕಾಮಗಾರಿಯ ವಸ್ತುಸ್ಥಿತಿ ಏನು ಮತ್ತು ಯಾವಾಗ ಪೂರ್ಣಗೊಳಿಸುತ್ತೀರೆಂದು ಶಾಸಕರು ಜಲಮಂಡಳಿ ಕಾರ್ಯಪಾಲಕ ಇಂಜಿನಿಯರ್ ಉಮೇಶ್ ಕುಮಾರ್ ಹಾಗೂ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಪ್ರಸನ್ನಕುಮಾರ್ ಅವರನ್ನು ಪ್ರಶ್ನಿಸಿದರು. ಈಗಾಗಲೇ ಬಹುತೇಕ ಕಾಮಗಾರಿ ಮುಗಿದಿದೆ. ಮನೆಗಳಿಗೆ ಸಂಪರ್ಕ ಹಾಗೂ ನಿರ್ವಹಣೆಗಾಗಿ ಮೂರು ತಿಂಗಳಿಗೆ ರೂಪಾಯಿ ಹನ್ನೆರಡು ಲಕ್ಷ ಹಣವನ್ನು ಪುರಸಭೆ ಒದಗಿಸಬೇಕು ಎಂದರು. ಇನ್ನು ಕಾಮಗಾರಿಯೇ ಮುಗಿದಿಲ್ಲ ಅಂದ ಮೇಲೆ ನಿರ್ವಹಣೆ ಬಗ್ಗೆ ಏಕೆ ಮಾತನಾಡ್ತೀರಿ? ಮೊದಲು ಒಳಚರಂಡಿ ಯೋಜನೆಗೆ ಚಾಲನೆ ನೀಡಿ, ಸದಸ್ಯರನ್ನು ದಾರಿ ತಪ್ಪಿಸುವ ಕೆಲಸ ಮಾಡಬೇಡಿ ಎಂದು ಎಚ್ಚರಿಕೆ ನೀಡಿದರು. ಸದಸ್ಯ ಡಿಕೆ ತಿಮ್ಮಪ್ಪ ಮಾತನಾಡಿ, ಕಾಮಗಾರಿ ಸರಿಯಾಗಿ ನಡೆದಿಲ್ಲ, ಸರ್ಕಾರದ ಹಣ ಪೋಲಾಗಿದೆ. ಈಗ ಆಗಿರುವ ಕಾಮಗಾರಿಯ ತನಿಖೆ ನಡೆಸಲು ಈ ಹಿಂದೆಯೇ ನಿರ್ಣಯ ಮಾಡಲಾಗಿದೆ ಎಂದರು. ಯುಜಿಡಿ ಬಗ್ಗೆ ಜನರು ವಿಶ್ವಾಸ ಕಳೆದುಕೊಂಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ಅನುದಾನ ಕಾವೇರಿ ನದಿಯಲ್ಲಿ ಹೋಮ ಆಗಬಾರದು. ಮುಂದಿನ ಅಕ್ಟೋಬರ್ ಒಳಗೆ ಎಸ್ಟಿಪಿ ಮತ್ತು ಮನೆಗಳಿಗೆ ಸಂಪರ್ಕ ಕಲ್ಪಿಸುವುದು ಸೇರಿದಂತೆ ಎಲ್ಲ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಮುಕ್ತಾಯದ ವರದಿ ಸಲ್ಲಿಸಬೇಕೆಂದು ಶಾಸಕರು ಸೂಚಿಸಿದರು.
ಮೇಂಟೆನೆನ್ಸ್ಗೆ ಮೂರು ತಿಂಗಳು ಒಂದು ವರ್ಷಕ್ಕೆ ಕೊಡ್ತಾರೋ ಅದು ಅವ್ರಿಗೆ ಬಿಟ್ಟಿರೋದು.
ಸರ್, ಮೇಂಟೆನೆನ್ಸ್ ಅಂದ್ರೆ ಸರ್, ನಾವು ರನ್ ಮಾಡಬೇಕು ಅಂತಲ್ಲ ಸರ್. ಈ ಇಶ್ಯೂಸ್ನ ಒಂದ್ ಕಡೆ ಮಾಡ್ಬಿಟ್ಟು ಕಮಿಷನ್ ಒನ್ ಫಾರ್ ಆಲ್ ಮಾಡ್ಬಿಡ್ಬೋದು ಅಂತ ಸರ್.
ಅಲ್ಲಪ್ಪ, ಕಮಿಷನ್ ಅದ್ರ ನಿಮ್ ನಿಮ್ ದುಡ್ಡಿಲ್ವೇನಪ್ಪ ನಿಮ್ಮಲ್ಲಿ?
ಸರ್, ಅದು ಇನ್ಕ್ಲೂಡ್ ಆಗಿಲ್ಲ ಸರ್. ಸರ್, ಎಸ್ ಟಿ ಪಿಗೆ ಏನಾಗಿದೆ ಸರ್?
ಒಂದು ಏ ಒಂದು ನಿಮಿಷ Umesh,
Yes sir, yes sir.
ಒಂದು ಈಗ ಒಂದು ಬಿಲ್ಡಿಂಗ್ ಒಂದು ಒಂದು ಪ್ರಾಜೆಕ್ಟ್ ಕಂಪ್ಲೀಷನ್ ಮಾಡಬೇಕಾದಾಗ the the D P R ಮಾಡಬೇಕಾಗಿರೋದು commission ಆಗೋ ಗಂಟ ಅಲ್ವಾ? ಕಮಿಷನ್ ಮಾಡಿ ಫಸ್ಟ್ ಮೊದಲು ಅಷ್ಟೇ, ಕಮಿಷನ್ ಮಾಡಿ. ನೀವು ಈ ಥರ ಶಿಫಾರಸ್ ಹಾಕೋಕ್ಕಾಗಲ್ಲ ರೀ, ನಾನಂತೂ ಒಪ್ಪೋದಿಲ್ಲ.
ನಿಮ್ಮ ಈ ನಿರ್ಣಯಕ್ಕೆ ನಾವು ಕಾಯ್ತಿದ್ದೇವೆ ಸರ್.
ಇನ್ಯಾರು ಒಪ್ಪೋದಿಲ್ಲ.
ಈ ಇದು ನಾನು ಒಪ್ಪೋದಿಲ್ಲ ರೀ. ನೀವು ಎಕ್ಸಿಕ್ಯೂಷನ್ ಮಾಡಿ, ಟ್ರಯಲ್ ರನ್ ಮಾಡಿ. ಟ್ರಯಲ್ ರನ್ ಕೆಟ್ಟೋದ್ರೆ ಎಕ್ಸ್ಟ್ರಾ ಗ್ರಾಂಟ್ ತರ್ಸೋಣ ಸರ್ಕಾರದಿಂದ. ನೀವು ನಿಮ್ದಲ್ಲೇ ಮಾಡಬೇಕು ಪಾಪ. ಇದರಲ್ಲಿ ಮೊದಲೇ ಒಂದು ಎರಡು ಕೋಟಿ ತಲೆ ಮೇಲೆ ಹಾಕೊಂಡವ್ರು ಇದ್ರ ಈ ಬಿಲ್ಡಿಂಗ್ ಎಲ್ಲ. You can't ಇವ್ರ ಸ್ಕ್ವೀಸ್ ಮಾಡಕ್ ಹೋಗ್ಬೇಡಿ, ನಾನಂತೂ ಒಪ್ಪೋದಿಲ್ಲ. ನೀವು ಕಮಿಷನ್ ಮಾಡಿ, ತೊಂದರೆ ಏನಾದ್ರೆ ಆದ್ರೆ ಎಕ್ಸ್ಟ್ರಾ ಗ್ರಾಂಟ್ ಆ ಸರ್ಕಾರದಿಂದ ಬಿಡಿಸ್ಕೊಡೋದು.
ಅಧ್ಯಕ್ಷರೇ, ನಮ್ಮ ಶಾಸಕರು
Sir, five years O and M ಕೂಡ ಅವ್ರದ್ದೇ ಇದೆ ಸರ್.
ಅಲ್ಲ, ಈಗ
ಇದರಲ್ಲಿ ಎಸ್ ಟಿ ಪಿ ಸೇರಿಸ್ಬಿಟ್ಟಿದ್ದಾರೆ ಸರ್.
ಅದನ್ನ ಹೇಳ್ತಾ ಇರೋದು ನಿಮ್ಮ ಡಿ ಪಿ ಆರ್ ಅಲ್ಲಿ ಸೇರಿಸ್ಕೊಳ್ಳೇ ಇಲ್ವಾ ಇದನ್ನ?
ಅಯ್ಯ ಅಂಡರ್ ಅಯ್ಯ Umesh, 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 D P R ಮಾಡೋದು ನೀವಾ, ನಾವಾ, ನೀವು ಇಲ್ಲಿ ಕೂತಿರೋರ?
ಇಲ್ಲ ಸರ್, ಮೊದಲೇ. Yes sir, yes sir. Sir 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 submission sir sir ಇವಾಗ
ನೀವೇ ಮಾಡಿರೋದು. ನೀವಲ್ಲ, ನೀವು ಅವತ್ತಿನ ಸಂದರ್ಭದಲ್ಲಿ ಯಾರು ಇಂಜಿನಿಯರ್ಸ್ ಇದ್ರು ಅವರೇ ಮಾಡಿರೋದು.
ಎಸ್ ಸರ್ ಸರ್ ರೀಸೆಂಟ್ ಆಗಿ ಡಿ ಪಿ ಆರ್ ಸರ್, ಈ ಸಮಸ್ಯೆ ಬಂದು ಸರ್, ಈವನ್ ಏನು ಏಜೆನ್ಸಿ ಎಕ್ಸಿಕ್ಯೂಟ್ ಮಾಡ್ತಾರೆ, ನಿರ್ವಹಣೆ ಪೂರ್ತಿ ಸೇರಿಸ್ತಾ ಇದೀವಿ ಸರ್. ಇವಾಗ ಹೊಸ ಹೊಸ ಡಿ ಪಿ ಆರ್ ಬರುತ್ತೆ.
ಉಮೇಶ್, ನೀವು ಒಂದು ನಿಮಿಷ ಕಂಪ್ಲೀಷನ್ ಮಾಡಿ.
Yes sir.
ಅಲ್ಲ, ಎಲ್ಲರೂ ಮಾಡೋರೆ, ಸ್ಲೋ ಆಗಿ ಆಯ್ತಾ ಆಯ್ತಾ ಅಂತ ಬೇಜಾರು ಪಾಪ.
ಅಲ್ಲ ಸರ್, ಅಲ್ಲಲ್ಲ ಸರ್, ಈ ಸರ್ಕಲ್ ಸರ್ಕಲಲ್ಲಿ ಸರ್, ಸರ್ಕಲಲ್ಲಿ ನೋಡಿ ಸರ್, ಒಂದು ಭೂತ ಬೂದೋಗಿದೆ, ತಾವು ತಾವು ನೋಡಿದ್ರಿ ಅನ್ಸುತ್ತೆ ಅಲ್ಲಿ.
ಸ್ಲೋ ಆಗಿ ಯಾಕೆ ಆಗ್ತಾ ಇದೆ ಅಂತ. ಈ- ಈ- ಈಗ ಈಗ ಇನ್ನೊಂದು, ನಿಮ್ U G D line laying
ಅಲ್ಲ ಸರ್, ಒಂದು ನಿಮಿಷ. ಇದು ರೀಸರ್ಫೇಸಿಂಗ್ ಬರ್ತಿತ್ತು ಸರ್, ಯಾವುದು ಟಾರು. ಆಗ ಅಲ್ಲಿ ಮಾಡಕ್ ಹೋಗ್ಬೇಡಿ, ನಾವು ಪೈಪ್ ಲೈನ್ ಹಾಕ್ತೀವಿ ಅಂತ ಅಂದ್ರು ಸರ್. ಇದುವರೆಗೂ ಆಗಿಲ್ಲ ಅಲ್ಲಿ, ಪೈಪ್ ಲೈನು ಆಗಿಲ್ಲ, ರೀಸರ್ಫೇಸಿಂಗು ಆಗಿಲ್ಲ ಸರ್.
ಅಲ್ಲ, ಈಗ ಈಗ ಪೈಪ್ ಲೈನಿಂಗು ಅವ್ರದ್ದೇ ಜವಾಬ್ದಾರಿ, ಅದ್ರ ಮೇಲೆ ರೀಸರ್ಫೇಸಿಂಗು ಅವ್ರದೇ ಜವಾಬ್ದಾರಿ.
ಸರ್, ತಾವು ಅಬ್ಸರ್ವ್ ಮಾಡಿರ್ಬೋದು ಸರ್, ಸರ್ಕಲ್ ಪಕ್ಕದಲ್ಲೇ ಸರ್, ಗಣಪತಿ ದೇವಸ್ಥಾನ ಮುಂಭಾಗದಲ್ಲೇ.
ಅಲ್ಲಪ್ಪ, ಅದೆಲ್ಲ ಅವ್ರದೇ ಜವಾಬ್ದಾರಿ ರೀ. ಅವ್ರು ಅವ್ರ ಅವ್ರ
ನಮ್ಮ ಏನು ಫ್ಲಡ್ ಬಂದ ಸಂದರ್ಭಕ್ಕೆ ಇವರ ಟೋಟಲ್ ಇನ್ಫ್ಲೂಯೆನ್ಸ್ ಪೂರ್ತಿ ಮುಳುಗಡೆ ಆಗ್ತದೆ ಸರ್.
ನಾನು
ಇಂಥ ಪರಿಸ್ಥಿತಿ ಇದೆ. ಈ ಜೊತೆಗೆ ಏನು ಪೈಪ್ಲೈನ್ ಸುಮಾರು ಮಾಡಿದರೆ ಅದು ಯಾವುದು ಸಮೇತ ಸರಿಯಾಗಲಿಲ್ಲ, ಸುಮಾರು ಅಲ್ಲಲ್ಲೇ ಕಿತ್ತೋಗಿದೆ. ಅದ್ರ ಬಗ್ಗೆ ಏನು ಕ್ಲಾರಿಫಿಕೇಶನ್ ಕೊಡ್ತಾ ಇಲ್ಲ ಸರ್ ಇವರು.
ಅದೆಲ್ಲ ರೆಡಿ ಮಾಡ್ಸೋದು ಅವ್ರ ಜವಾಬ್ದಾರಿ.
ಇವರ ಸ್ಪಷ್ಟತೆ ಏನು? ನಾವು ಅದ್ರ ಬಗ್ಗೆ ಮಾತಾಡಿದ್ವಿ ಲಾಸ್ಟ್ ಟೈಮಲ್ಲಿ ಸಭಾನಗರದಲ್ಲಿ ಒಂದು ವರ್ಷ ಮುಂಚೆ. ಇವ್ರದ್ದು ನ್ಯಾಯ ನ್ಯಾಯಾಂಗ ತನಿಖೆ ಆಗಬೇಕು, ಇವ್ರ ಮೇಲೆ ಕಂಪ್ಲೇಂಟ್ ಆಗಬೇಕು, ಸರ್ಕಾರದ ದುಡ್ಡನ್ನ ಪೋಲ್ ಮಾಡಿರ್ತಕ್ಕಂಥ ಒಂದು ನಿರ್ಣಯ ಸಮೇತ ಮಾಡಿದ್ರಿ. ಇವತ್ತು ಸಂಬಂಧಪಟ್ಟ ಆಫೀಸರ್ಸ್ ಚೇಂಜ್ ಆಗಿರ್ಬೋದು, ಆದರೆ ಹಿಂದೆ ಇದ್ದಂಥ ಆಫೀಸರ್ಸ್ ಯಾರು ಸರ್?
ಅವತ್ತಿನ ಸಂದರ್ಭದಲ್ಲಿ ಈಗ ಈ ಈ.
ಅವ್ರ ಜವಾಬ್ದಾರಿ ಏನು?
ಉದ್ಯಾನವನಗಳ ಅಭಿವೃದ್ಧಿ, ಕೊಪ್ಪ ಹಳೆಯ ಸೇತುವೆ ಹಾಗೂ ಹೊಸ ಸೇತುವೆ ದುರಸ್ತಿಪಡಿಸುವಂತೆ ಸದಸ್ಯರು ಶಾಸಕರಿಗೆ ಮನವಿ ಮಾಡಿದ್ರು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳೊಂದಿಗೆ ಮಾತನಾಡಿ ಸೇತುವೆ ದುರಸ್ತಿಗೆ ಕ್ರಮ ಕೈಗೊಳ್ಳುವಂತೆ ಪುರಸಭೆ ಇಂಜಿನಿಯರ್ಗೆ ಶಾಸಕರು ಸೂಚಿಸಿದ್ರು. ಶಾಸಕರ ರೂಪಾಯಿ ಐದು ಲಕ್ಷ ಅನುದಾನದಲ್ಲಿ ಹಳೆ ಸೇತುವೆಯ ಅಭಿವೃದ್ಧಿಗೆ ಕ್ರಿಯಾಯೋಜನೆ ಸಿದ್ಧಪಡಿಸುವಂತೆ ತಿಳಿಸಿದರು. ಕೊಪ್ಪ ಗೇಟ್ನಿಂದ ತಾವರೆಕೆರೆವರೆಗೆ ಪಾದಚಾರಿ ಮಾರ್ಗ ಸ್ಥಾಪನೆಗೆ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಪೌರ ಕಾರ್ಮಿಕರಿಗೆ ನಿವೇಶನ ಒದಗಿಸುವಂತೆ ಸದಸ್ಯ ಜಯವರ್ಧನ್ ಮತ್ತು ಶಿವಶಂಕರ್ ಮನವಿ ಮಾಡಿದ್ರು. ಪ್ರಥಮ ದರ್ಜೆ ಕಾಲೇಜು ಹಿಂಭಾಗ ಇರುವ ಎರಡು ಎಕರೆ ಜಾಗದ ಒಂದು ಎಕರೆಯಲ್ಲಿ ಹನ್ನೆರಡು ಮಂದಿ ಪೌರ ಕಾರ್ಮಿಕರಿಗೆ ನಿವೇಶನ ಒದಗಿಸಲು ಕ್ರಮ ಕೈಗೊಳ್ಳುವಂತೆ ಶಾಸಕರು ಅಧಿಕಾರಿಗಳಿಗೆ ನಿರ್ದೇಶಿಸಿದರು. ಉಳಿದ ಒಂದು ಎಕರೆಯನ್ನು ಮುಳ್ಳುಸೋಗೆ ಗ್ರಾಮದ ಸ್ಮಶಾನಕ್ಕೆ ಕಾಯ್ದಿರಿಸಬೇಕೆಂದು ಕಂದಾಯ ಅಧಿಕಾರಿ ಸಂತೋಷ್ಗೆ ಸೂಚಿಸಿದರು. ಕೊಡಗಿನ ಪ್ರವೇಶ ದ್ವಾರ ಟೋಲ್ಗೇಟ್ ಬಳಿ ಡಿಜಿಟಲ್ ಸೈನ್ ಬೋರ್ಡ್ ಅಳವಡಿಕೆಗೆ ಕ್ರಮ ಕೈಗೊಳ್ಳಬೇಕು, ಜೊತೆಗೆ ಪರಿಸರ ಸಂರಕ್ಷಣೆಗೆ ಒತ್ತು ನೀಡಬೇಕೆಂದು ಶಾಸಕ ಮಂತರ್ಗೌಡ ಸಲಹೆ ನೀಡಿದರು. ಈ ಸಂದರ್ಭ ಪುರಸಭೆ ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಕಂದಾಯ ಅಧಿಕಾರಿ ರಾಮು, ಆರೋಗ್ಯಾಧಿಕಾರಿ ಉದಯಕುಮಾರ್, ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಇದ್ದರು.